ಹಾಯ್ ಹಲೋ ಫ್ರೆಂಡ್ಸ್, ಇದೀಗ ಬಿಗ್ ಬಾಸ್ ಹವಾ ಎಲ್ಲೆಡೆ ಶುರುವಾಗಿದ್ದು, ಬಿಗ್ ಬಾಸ್ ಕನ್ನಡ ಸೀಸನ್ 12ನೇ ಶೋಗೆ ಯಾರೆಲ್ಲ ಸ್ಪರ್ಧಿಗಳು ಫೈನಲ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ಗೆ ಬರ್ತಾರೆ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಸೀಸನ್ 12 ಇದೇ ವಾರ ಆರಂಭವಾಗ್ತಾ ಇದ್ದು, ಕೆಲವೇ ದಿನಗಳು ಬಾಕಿ ಇರುವಾಗಲೇ ಸಂಭಾವ್ಯ ಸ್ಪರ್ಧಿಗಳು ಯಾರ್ಯಾರು ಇರಬಹುದು ಅನ್ನೋ ಚರ್ಚೆಗಳು ಶುರುವಾಗ್ತಾ ಇದ್ದು, ಇದೀಗ ಯಾರೆಲ್ಲ ಬಿಗ್ ಬಾಸ್ಗೆ ಹೋಗಬಹುದು ಅನ್ನೋರ ಪಟ್ಟಿ ಎಲ್ಲಿದೆ ನೋಡಿ. ಮೊದಲಿಗೆ ಧನುಷ್. ಗೀತಾ ಧಾರಾವಾಹಿಯಲ್ಲಿ ಧನುಷ್ ಕಾಣಿಸಿಕೊಂಡಿದ್ರು. ಅವರು ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಅಂತ ಇದೀಗ ಅಂತೆ ಕಂತೆಗಳು ಶುರುವಾಗಿದ್ದು, ಇತ್ತೀಚೆಗೆ ಅವರಿಗೆ ಮದುವೆ ಕೂಡ ಆಯಿತು. ಇನ್ನು ಪ್ರಿಯಾ ಸವದಿ, ಪಕ್ಕಾ ಉತ್ತರ ಕರ್ನಾಟಕದ ಪ್ರತಿಭೆಯಾಗಿರ್ತಕ್ಕಂಥ ಪ್ರಿಯಾ ಸವದಿ ಈಗಾಗಲೇ ಕೆಲವು ಶಾರ್ಟ್ ಫಿಲಿಮ್ಗಳಲ್ಲಿ ನಟಿಸಿ ಫೇಮಸ್ ಆಗಿದ್ರು. ಇವರು ಕೂಡ ದೊಡ್ಡ ಮನೆಗೆ ಬರೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಸೂರಜ್, ಹಾಸ್ಯ ಶೋಗಳ ಮೂಲಕ ಗಮನ ಸೆಳೆದಿದ್ದ ಸೂರಜ್ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಮಿಂಚು ಹರಿಸಿದ್ರು. ಇದೀಗ ಅವರು ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರೆ ಅಂತ ಹೇಳಲಾಗ್ತಿದೆ. ಇನ್ನು ಸ್ಪಂದನಾ ಸೋಮಣ್ಣ. ಸ್ಪಂದನಾ ಸೋಮಣ್ಣ ಕನ್ನಡ ಮತ್ತು ತೆಲುಗು ಸಿನಿಮಾ ರಂಗದಲ್ಲಿ ಗಮನ ಸೆಳೆದ್ರು. ನಾನು ನನ್ನ ಕನಸು ಅವರ ಮೊದಲ ಧಾರಾವಾಹಿಯಾಗಿದ್ದು, ತೆಲುಗು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ವೆಬ್ ಸೀರೀಸ್ನಲ್ಲೂ ಕಾಣಿಸಿಕೊಂಡಿರ್ತಕ್ಕಂಥ ಇವರು ಬಿಗ್ ಬಾಸ್ ಮನೆಯ ಅತಿಥಿಯಂತೆ. ದಿವ್ಯಾ ವಸಂತ್, ನ್ಯೂಸ್ ಆಂಕರ್ ಆಗಿ ದಿವ್ಯಾ ವಸಂತ್ ಕಾಣಿಸ್ಕೊಂಡ್ರು. ಅದಾದ ನಂತರ ಅಮೂಲ್ಯಾಗಿ ಮಗು ಜನಿಸಿದಾಗ ಇಡೀ ಕರ್ನಾಟಕವೇ ಖುಷಿ ಪಡೋ ಸುದ್ದಿ ಅಂತ ಹೇಳಿ ಟ್ರೋಲ್ ಆಗಿದ್ರು. ಇದೀಗ ಇವರ ಹೆಸರು ಕೂಡ ಬಿಗ್ ಬಾಸ್ಗೆ ಕೇಳಿ ಬರ್ತಾ ಇದೆ. ಟ್ರೋಲ್ಗಳನ್ನು ಮಾಡಿ ಫೇಮಸ್ ಆದ ತೇಜಸ್ ಗೌಡ ಚಿತ್ರ ವಿಚಿತ್ರವಾಗಿ ನಡೆದುಕೊಳ್ಳೋರನ್ನ ಟ್ರೋಲ್ ಮಾಡೋದೇ ಇವರ ಕೆಲಸ. ಇವರು ಕೂಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಸತೀಶ್, ದುಬಾರಿ ಶ್ವಾನಗಳನ್ನು ಸಾಕಿ ಫೇಮಸ್ ಆಗಿರತಕ್ಕಂಥ ಸತೀಶ್ ಇತ್ತೀಚೆಗೆ 50 ಕೋಟಿ ಬೆಲೆಯ ಶ್ವಾನವನ್ನ ತಂದಿದ್ರು. ಈ ವೇಳೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಇದು ಬಾಡಿಗೆಗೆ ತಂದ ನಾಯಿ ಅಂತ ಹೇಳಿದ ಬಳಿಕ ಅವರು ಕೂಡ ನಿರಾಳರಾದ್ರು. ಇದೀಗ ಇವರು ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಡ್ತಿದ್ದಾರಂತೆ. ಉಳಿದಂತೆ ಅನನ್ಯ ಅಮರ್, ಗಿಲ್ಲಿ ನಟ, ಸತ್ಯ ಹೀರೋ ನಟ ಸಾಗರ್, ಶ್ವೇತಾ ಪ್ರಸಾದ್ ಹೆಸರು ಕೂಡ ಪಟ್ಟಿಯಲ್ಲಿದ್ದು, ಅಂತಿಮವಾಗಿ ಯಾರೆಲ್ಲ ಫೈನಲ್ ಆಗ್ತಾರೆ ಅನ್ನೋದು ಇದೀಗ ಕೆಲವೇ ದಿನಗಳಲ್ಲಿ ಫೈನಲ್ ಆಗುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.